ಏನು ಮಾಡಲೇ ವಾ, ಈ ಹುಡುಗಿಗೆ ನೋಡ್ರ ಮನ್ಯಾಗಿನ ಹೊರೆ ಏನೂ ಬರಾಕತ್ತಿಲ್ಲ. ಹೆಂಗಾರ ಮಾಡಲಿ ನಾನು? ಹ್ಞೂ, ನಮ್ಮ ಊರಿಗೂ ಹೋಗ್ಬೇಕು.
ಯತಿ, ಏನು ಮಾಡತ್ತೀವ ಒಬ್ಬಕ್ಕೆ? ಬಿಸಿಲಾಗ ನೋಡಿ ಕುಂತ್ ಬಿಟ್ಟಿದ್ಯಲ್ಲ, ಒಂದಿಟ್ಟು ಮಕ್ಕೊಂಡ್ರೆ ಮಕ್ಕೋಬೇಕಲ್ಲ.
ಎಲ್ಲಿ ಮಕ್ಕೋತಿ ಬಾರಯಪ್ಪ, ಹರಿಯಾಗಿಂದ ಮನ್ಯಾಗಿನ ಹೊರೆ ಮಾಡಿ ಮಾಡಿ ರಗಡಾಗಿ ಹೋಗೈತಿ. ನೀನು ಹೆಂಡತಿ ಹಚ್ಕಿನ ಕಡ್ಡಿ ತೆಗೆದು ಈಚೆ ಕಿಡವಾಳಪ್ಪ. ನೋಡಪ್ಪ, ನೀ ಏನಾರ ಮಾಡ್ಕೊ, ನಾನು ನಾಳೆ ಬೆಳಿಗ್ಗೆ ಊರಿಗೆ ಹೋಗ್ಕನ. ನಿನ್ನ ಹೆಂಡತಿ ಕೆಲಸ ಹೇಳ್ಕೊ, ಏನಾರ ಮಾಡ್ಕೊ, ಅಡುಗೆಯಾರ ಕಲಿಸ್ಕೊ. ನನಗೂ ವಯಸ್ಸಾಗೈತಪ್ಪ, ನಾನು ಎರಡು ಗಂಡು ಮಕ್ಕಳದಾವು. ಮುಂದೆ ನಾನು ಸೊಸ್ತ್ಯಾರನ್ನ ತರ್ಬೇಕು. ಹಾಂ, ಅದ್ರಾಗ ನನ್ನ ದೊಡ್ಡ ಸೊಸೆ ಅದಾಳ. ಈಗ ನೋಡ್ರಾಕಿ ಇಲ್ಲೇ ಕುಂತ್ರಕಿ ಸಿಟ್ಟು ಬರೋದಿಲ್ಲನ. ನನ್ನ ಸೊಸೆಗೆ ಒಂದಿನ ಕಲ್ಸಿಲ್ಲ. ಇರ್ಲಿ, ನೀನು ಒಬ್ಬಂಟಿಗ್ಯಾರ ಬಾಳೆ. ನಾಳೆ ಏನಾರ ನಿನಗೆ ನಿಗ್ರ ಆಗ್ಬಾರ್ದಲ್ಲ, ನೀರೋ ಅಪ್ಪ ಅವ್ವ ಇಲ್ಲದ ಮಗ ನನ್ನ ಮೇಲೆ ಇದು ನಂಬಿಕೆ ಇಟ್ಟು ಹೋಗ್ಯಾನ ನಮ್ಮನ್ನ ಅಂತೇಳಿ ನಾನು ಮುಂದೆ ನಿಂತ್ಕೊಂಡು ಮಾಡಕ್ಕೆ ಹೋದ್ರೆ ನೀವು ಕೊಯ್ಯೋನ್ ಮಾಡು ಕುಸ್ಕೊಂಡು ಮಾಡಪ್ಪ ನಿನ್ನ ಹೆಂಡತಿ.
ಅಲ್ಲೈತಿ ಆಕಿವು ಏನು ಬರ್ಲಂತಿ, ನೀನು ಹೋದ್ರೆ ಹೆಂಗೆ ಮುಂದೆ?
ಏನು ಮಾಡ್ಲಪ್ಪ, ನಾನು ನನ್ನ ಮನೆ ಮಠ ನೋಡ್ಕೋಬೇಕಲ್ಲ.
ಇನ್ನೊಂದು ಎರಡು ದಿನ ಇದ್ದ ಹೇಳ್ಕೊಟ್ಟು ಹೋಗ್ಬೇಕಲ್ಲ ಐತಿ.
ಚಲೋ the ಬಿಡಪ್ಪ ನೀನು. ಅಲ್ಲ, ಒಬ್ಬಂಟಿಗೆ ಇದ್ದೆ ಅಂತ ಹೇಳಿ ನಿನ್ನ ಜೊತೆ ಎಷ್ಟು ದಿನ ಮಾಡ್ಕೊಂತ ಇದ್ನಿ ಮನೆ ಮಠ ಬಿಟ್ಟು. ಈಗ ನೀ ನಿಮ್ಮ ಅಲ್ಲಿ ಬಿಡ್ತಾರನ ನನ್ನ ಮಕ್ಕಳನ್ನ ಬಿಡ್ತಾರನ? ಹಾಂ, ನೀನೇ ವಿಚಾರ ಮಾಡಟ್.
ನಂಗೂ ಅರ್ಥ ಆಕತೆ ಐತಿ, ಏನು ಮಾಡಲಿ ಮತ್ತು ನನಗೆ ನೋಡಿ ನೋಡಿ ನೀನ ತಂದು ಗಂಟು ಹಾಕಿದಲ್ಲ ಆಕಿನ, ನೋಡಾಕಿನ ಚಂದ ಅಂತ ಮಾಡ್ಕೊಂಡು ನೋಡಿರ ಈಕಿ ಅಡ್ಗಿನೂ ಬರೋದಿಲ್ಲ, ಏನೂ ಬರೋದಿಲ್ಲ, ಮನ್ಯಾಗಿನ ಕೆಲಸ ಬರೋದಿಲ್ಲ ಅಂದ್ರೆ ಈಕಿನ ತೊಗೊಂಡು ನಾ ಏನು ಮಾಡಲಿ? ಅವ್ರ ಅವ್ನ ಮನೆಗೆ ಕಳಿಸ್ಬಿಡ್ತೇನೆ. ಅಡ್ಗೆ ಕಲ್ಕೊಂಡು ಮನೆ ಕೆಲಸ ಎಲ್ಲ ಹೆಂಗೆ ಅಚ್ಚುಕಟ್ಟಾಗಿ ಮನೆ ಇಟ್ಕೋಬೇಕು. ಈಗ ನೀ ಅದಿ ಐತಿ ಮನೆ ನೋಡ್ರೆ ತಳ ತಳ ಅನ್ನೋದದಿ. ನೀವು ಹೋದೆ ಅಂದ್ರೆ ಅಲ್ಲಿದಿಲ್ಲೇ ಇಲ್ಲಿದಿಲ್ಲೇ ಹೋಗಳಂದ್ರೆ ನಾಳೆ ಯಾರು ಮನೆಗೆ ಬರಲಿ ಬೀಳಲಿ ಗಂಡು ಮಕ್ಳದು, ಈಕೆ ಹಿಂಗೆ ಮನೆ ಇಟ್ಕೊಂಡು ಕೂತ್ರೆ ಏನು ಮಾಡ್ದೈತಿ?
ನಾನು ಅನ್ ಅದನ್ನ ಅನ್ನತ್ತ ನೋಡು ಮಾರಾಯ. ಅಲ್ಲ, ಈಕೆ ಒಂದು ಈಟ್ರ ತಿಳ್ಬೇಕನ್ನೋದು ಬೇಡನ? ಕರಿ ನಿನ್ನ ಹೆಂಡತಿನ ಬೇಕಾದ್ರೆ ಕೇಳು ಏನಾರ ಮಾಡ್ತಾನಂತ. ಒಂದು ಕುರ್ಚಿ ಹಿಡಿದು ಒರ್ಸೋದಿಲ್ಲಪ್ಪ, ಎಲ್ಲ ನಾನು ಮಾಡೋದು. ಹ್ಞೂ.
ಅಲ್ಲ, ಅವತ್ತು ಹೋದಾಗ ಅವ್ರವ್ವ ಎಲ್ಲ ಬರ್ತೈತಿ, ಅಡ್ಗೆ ಪಡಿಗೆ ಎಲ್ಲ ಬರ್ತೈತಿ ಅಂತ ಅಂದು ಹಾಡು ಹಾಡು ಅಂದಿನಿ, ಹಾಡು ಹಾಡಕ್ಕೆ ಬರಲ್ಲ ಅಂದು ಎಲ್ಲ ಬರ್ತೈತೆ ಅಂದ್ಲು. ಈಗ ನೋಡ್ರಿ ಏನೂ ಬರೋಲ್ಲ ಅಂದ್ರೆ ಹೆಂಗೆ? ಏನು ಕುಂತು ತಿನ್ನಕ್ಕೆ ಬಂದಾಳಂತಾನೆ ಇಲ್ಲಿ ಅವ್ರ ಮನ್ಯಾಗ? ಅವ್ರ ವೈನಿ ನೋಡ್ರಿ ನನಗೆ ಅನಿಸ್ತತಿ, ಒಂದಿನ ಹೋಗಿದ್ನಲ್ಲ ನಾ ಮದ್ವೆ ಆದ ಕೂಡ ನೀರು ಕಾರ್ಯ ಮಾಡ್ಕೋಕ, ಪಾಪ ಕುಂದ್ರದಂಗೆ ಎಲ್ಲ ಕೆಲಸ ಮಾಡ್ಸಿರು ಈಕೆ ವೈನಿ. ನನ್ನ ಒಂದು ಹರಿಯಾಗಿಂದ ಐದು ಗಂಟೆದಾಗಿಂದ ನೋಡಕತ್ತ ನಾನು, ನಂಗೆ ಲಘು ನೀತಿ ಹತ್ತದಿಲ್ಲ, ಯಾತ್ರ ಇದ್ನಿ. ಒಂದು ಹರಿಯಾಗಿಂದ ನೋಡಕತ್ತೀನಿ, ಎಲ್ಲ ಮನೆ ಕೆಲಸ ಎಲ್ಲ ಪಾಪ ಅದ ಮಾಡ್ತು. ಹ್ಞೂ, ಏನವ್ವ ಏನು ಹೆಣ್ಮಕ್ಳಿಗೆ ಇಷ್ಟು ಮಂದಿ ಹೆಂಗಸರು ಅದಾರ, ಎಲ್ಲ ಹುಡುಗಿ ಕೆಚ್ಚಾರಲ್ಲ ಅಂತ ಅಂದ ನಾ ಮನಸ್ಸಿನಾಗ. ಈಗ ನೋಡ್ರ ಅವ್ರ ಮನ್ಯಾಗ ಇದ್ಕೊಂಡು ಈಕೆ ನಾದ್ನ್ಯಾಗಿ ಈಕಿಗೆ ಒಂದು ಹಚ್ಕಿನ ಕಡಿ ತೆಗೆದು ಈಚೆ ಕಿಡುದಿಲ್ಲ ಅಂದ್ರೆ ಮತ್ತೆ ಈಕಿಗೆ ಯಾಕೆ ಸುಪ್ಪದ ಸುಪ್ಪು ಸುಪತ್ರಿ ಮೇಲೆ ಕುಡಿಸ್ಬೇಕು ನಾವು? ಕರಿತಾನಕಿನ. ಏ ಶಾಂತಿ, ಶಾಂತಿ.
ಏನ್ರಿ?
ಏನು ಏನ್ರಿ? ಹಾಂ, ಮನೆ ಕೆಲಸ ಅದು ಮಾಡೋದು ಗೊತ್ತಾಗತ್ತಿಲ್ಲ. ನಾಳೆ ನಮ್ಮ ಮತ್ತೆ ಊರು ಹೊಂಟಾಳ. ಅಡ್ಗಿಂದ ಹಿಡಿದು ಇಡೀ ಮನೆ ಕೆಲಸ, ಮನೆ ಸ್ವಚ್ಛ ಮಾಡೋದು, ಎಮ್ಗಳು ಹಿಂಡ್ಕೊಳ್ಳೋದು, ಹ್ಞೂ ಮತ್ತು ಹೊಲದ ನೋಡ್ಕೊಳ್ಳೋದು ಎಲ್ಲ ನಿಂದ ಕೆಲಸ ನೋಡು. ನಾ ಬರೀ ಹೊಲಕ್ಕೆ ಹೋಗವ ಬರವ. ಒಂದು ಬೆಳಿಗ್ಗೆಯಿಂದ ಹಿಡಿದು ಪೂಜೆ ಮಾಡೋದಂತ ಹಿಡಿದು ಅಡುಗೆ ಮಾಡೋದ್ವರೆಗೂ ಎಲ್ಲ ನಿಂದ ಕೆಲಸ. ಎಲ್ಲ ಹತ್ತು ಗಂಟೆಗೆ ಮುಗಿಸಿ ಹೊಲಕ್ಕೆ ಹೋಗ್ಬೇಕು.
ಏನು ಹೇಳಕತ್ತಾರ ನೀವ? ಅಲ್ಲ, ಇನ್ನೂ ಬಂದು ಒಂದು ವಾರ ಆಗಿಲ್ಲ, ಅದನ್ನ ಮಾಡು ಇದನ್ನ ಮಾಡು ಅಂತ ಹೇಳಕತ್ತಾರಲ್ಲ. ನನಗೇನ್ ಕೆಲಸ ಬರ್ತದನ್ರಿ? ಕೆಲಸ ಬಗ್ಸಿ ಏನು ಬರದಿಲ್ರಿ ನನಗ. ನಮ್ಮವ್ವ ಏನು ಹಚ್ಚಿಲ್ಲ, ಮಹಾರಾಣಿಗತೆ ನೋಡ್ಕೊಂಡಾಳ ನಾನು. ಈಗ ಇಲ್ಲಿ ಬಂದು ಮಾಡಂತಂದ್ರೆ ಹೆಂಗ್ರಿ? ನಾನು ನಿಮ್ಮ ಹೆಂಡತಿ ಅದನಿ, ನಿಮ್ಮ ಮನೆ ಕೆಲಸಕ್ಕೆನ ರೀ? ಒಂದೀಟ್ ನೋಡ್ಬೇಕಲ್ಲ, ನೀವು ವಿಚಾರ ಮಾಡ್ಬೇಕ್ರಿ.
ಬಪ್ಪರಿ ಮಗಳ, ಮನೆ ಕೆಲಸ ಬರೋದಿಲ್ಲ ಅಂತಂದ್ರೆ ಮತ್ತೆ ಯಾಕೆ ಮದುವೆ ಆಗಬೇಕು? ಹ್ಞೂ, ಮದುವೆ ಯಾಕೆ ಆಗ್ಬೇಕು? ಇಲ್ಲ ಅಂದ್ರೆ ನಿಮ್ಮ ಅವ್ವನ ಮನ್ಯಾಗ ಇರ್ಬೇಕಾಗಿತ್ತು. ಇಲ್ಲ ನಿಂಗೆ ಕೆಲಸ ಬರೋದಿಲ್ಲ, ನಿಮ್ಮ ಅವ್ವನ ಕರ್ಕೊಂಬಂದು ಹಚ್ಚಿಲ್ಲ ಕೆಲಸಕ್ಕೆ.
ರೀ, ಏನ್ ಮಾತಾಡ್ತೀರಿ ನೀವು? ನೀವು ಮಾತಾಡುವಾಗ ಚಲೋ ಇದ್ರಿ, ಮಾತಾಡ್ತೀರಿ, ಅತ್ತಿನೂ ನಿಮ್ಮ ಅತ್ತಿನೂ ಚಲೋ ಇದ್ರು ಅಂತ ನಾನು ತಿಳ್ಕೊಂಡೇನಿ. ಆ, ಅಲ್ಲ, ಈ ಸಣ್ಣವರು ಹೇಳಿಲ್ಲ ನನ್ನ ಕೆಲಸ ಬರಲ್ಲ, ಒಂದಿಟ್ಟು ಕಲಸ್ರಿ ಅಂತ ಹೇಳಿದನ್ನ, ಕಲ್ಕೊಲ್ಲ ಅಂತ ಹೇಳಿದನ್ನ. ಯಾವ ಕಲಸ್ರಿ ಅಂತಿ ಅಲ್ಲ, ಅಡ್ಗೆ ಮಾಡುವಾಗ ಒಂದಿಟ್ಟು ಬಂದ ಯಾವ ಏನು ಮಾಡಕತ್ತಿ ಅಂತ ಕೆಸ ತಿಳ್ಕೊಳ್ಳೋದು ಗೊತ್ತಿಲ್ಲ. ಒಮ್ಮೆ ಚಿಕ್ಕಮ್ಮಂತಿ, ಒಮ್ಮೆ ಸಣ್ಣವಂತಿ, ನನಗೆ ಏನು ಅನ್ಬೇಕು ಅನ್ನೋದು ಇನ್ನೂ ನಿನಗೆ ಗೊತ್ತಾಗವತ್ತ. ಅದೇನು ರೀತಿ ನಡ್ತಿ ಕಲಿಸಿ ಕಳಿಸಾಯವ ನಿಮ್ಮ ಗಂಡ ಮನೆಗೆ. ಅಲ್ಲ, ಈಗ ನಾನು ಇಲ್ಲಿ ಕಸ ಬಿದ್ದಿರ್ತತೆ, ಇಲ್ಲೆಲ್ಲ ಅಲ್ಲಿ ಇಲ್ಲಿ ಅವು ಇವು ಅರಿ ಬಿದ್ದಿರ್ತಾವ. ನಾ ಏನು ಮಾಡ್ತೀನಿ, ಎಲ್ಲ ನೀಟಾಗಿ ತೆಗೆದಿಟ್ಟು ಕಸ ಹೊಡೆದ ಒರೆಸ್ತೇನೆ. ಆ ಕೆಲಸನ ನೀ ಮಾಡಿಬಿಟ್ರೆ ಎಷ್ಟು ಚಂದ ಅನಿಸ್ತತಿ. ಹಾಂ, ಮೊನ್ನೆ ಹೇಳಿದೆ ನಿನಗೆ, ಬೆಳಗಿಂದ ಒಳಗೆ ಸಂಜೆ ತನ ಏನೇನು ಮಾಡ್ತಾರಂತೆ. ಯವ್ವ, ಇಷ್ಟು ಕೆಲಸ ಮಾಡ್ಬೇಕಾ, ನನಗೆ ಆಗುದಿಲ್ಲ ಅಂದ್ರೆ ಆಗುದಿಲ್ಲ ಅಂತಂದು. ಮತ್ತೆ ಗಂಡ ಮನ್ಯಾಗ ಬಾಳೆ ಮಾಡ್ಬೇಕಂದ್ರೆ ಕೆಲಸಗಳೆಲ್ಲ ಬರಬೇಕಲ್ಲ. ಮತ್ತೆ ನೀ ಯಾರನ್ನಾರ ತಂದು ಹಚ್ಚಕ್ ಬರ್ತದನ? ಆಳುಗಳು ತಂದಿಡು ಅಷ್ಟ ನಿನ್ನ ಗಂಡ ಏನು ಡೊಮಾಜ್ಲಿ ಕಟ್ಸಿಲ್ಲ ಏನ? ಒಂದು ಸಣ್ಣ ಇದೊಂದು ಹಾಲು ಅದೊಂದು ಇದು ಐತೆ ಅಷ್ಟ. ಅದು ಏನೋ ಅವರಪ್ಪನ ಆಸ್ತಿ ಇತ್ತಂತ ಇದನ್ನೊಂದು ಕಟ್ಸಿದಾನ. ಹ್ಞೂ, ಇಲ್ಲ ಅಂದ್ರೆ ಕುಂದಿರ್ತಿದ್ದೆ ಹಂಗೆ. ನಿಮ್ಮವ್ವ ಆಸ್ತಿ ನೋಡ್ಕೊಟ್ಟಾಳು, ಮಗ ಮಗಳಿಗೆ ಅಡ್ಗೆ ಪಡ್ಗೆ ಕಲ್ಸಿಲ್ಲಲ್ಲ.
ನೋಡಿ ಶಾಂತಿ, ನೀ ಹಿಂಗ ಮಾಡಕತ್ತಿ ಅಂದ್ರ ನಿಮ್ಮ ಅವ್ವನ ಮನೆಗೆ ಹೋಗ್ಬಿಡ್ನಿ.
ಅದ ಹೆಂಗ ಆಕತ್ರಿ? ಈಗ ಮದುವೆ ಆಗಿ ಬಂದೇನಿ, ಅಲ್ಲಿ ಮನ್ಯಾಗ ನಮ್ಮ ಮೊಯ್ನಿನೂ ಅದಾಳ, ಏನ್ ತಿಳ್ಕೊತಾಳ? ಎರಡು ದಿನ ಗಂಡ ಮನ್ಯಾಗ ಬಾಳೆ ಮಾಡ್ಲಿಲ್ಲ ಬಂದ್ ಅನ್ನೋದಿಲ್ಲನ. ನೋಡ್ರಿ, ನಾನು ಕಲ್ಕೋತೇನೆ, ಇಲ್ಲ ಅನ್ನಂಗಿಲ್ಲ. ಒಂದಿಟ್ ಲೇಟ್ ಆಕತಿ, ಒಂದ್ ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು.
ನೋಡು ನೋಡು ಹೆಂಗ್ ಮಾತಾಡ್ತಿ ನೋಡ್ನಿ. ಅಲ್ಲ, ಒಂದ್ ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು ಅಂತಿಲ್ಲ, ಒಂದ್ ತಿಂಗ್ಳು ಆಗ್ಬೋದು, ಎರಡು ತಿಂಗ್ಳು ಆಗ್ಬೋದು ಅಂತಿರ ಇನ್ನ ನಡೀತಿತ್ತು. ಒಂದ್ ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು ಅಂತಿಲ್ಲ. ಕೆಲಸ ಕಲಿದೇನು ದೊಡ್ಡ ಆಗದೈತನ? ಗಂಡಸಾಗಿ ನಾನ ಮಾಡ್ತಾನ.
ನೀವು ಮಾಡದಾರ ನೀವು ಮಾಡ್ರಿ, ಬೇಕಾದ್ರೆ ಅವ್ರ ಚಿಕ್ಕಮ್ಮರ ಊರಿಗೆ ಹೋಗ್ಲಿ, ಆ, ನೀವು ಹೇಳ್ಕೊಡು ಅಂತೀರಿ ನಂಗೆ.
ಮತ್ತೆ ನೀನೇನು ಶಗಣ ತಿನ್ನಕ್ ಮಾಡ್ಕೊಂಬಂದನಂತ ಅನ್ಕೊತಿಕೊಂಡೇನ? ನಾ ಮಾಡ್ದಾರ? ಹ್ಞೂ, ನಾ ಮಾಡ್ದಾರ ನೀನೇನು ಶಗಣ ತಿನ್ನಕ್ ಮಾಡ್ಕೊಂಬಂದನಂತಿ? ನನಗೆ ನಿಗೋದಿಲ್ಲ ಅಂತ ಇಲ್ಲಿ ನಮ್ಮ ಅತ್ತಿ ಬಂದು ಉಳ್ದಿದ್ಲ. ಮತ್ತೆ ಈಗ ನೀನು ನೋಡಿರ ಹಿಂಗೆ ಅನ್ನಕತ್ತಿಯಲ್ಲ. ಹಾಂ,
ನೀವೆಲ್ಲ ಚಲೋ ನೋಡ್ಕೋತೀರಿ, ಇವರು ಚಲೋ ಅದಾರ. ಮೊದ್ಲ ನಂಗೆ ಗಂಡ ಮನೆ ಅಂದ್ರೆ ಅಂಜಿಕಿತ್ತು, ಗಂಡ ಮನ್ಯಾಗ ಕಾಡ್ತಾರ ಹೊಡಿತಾರ ಅಂತ ಅಂಜಿಕಿತ್ತ. ಅದಕ್ಕೆ ನನಗ ಮದುವೆ ಆಗೋದು ಇದ್ರಾಕಿಲ್ಲ. ಆದ್ರೂ ನಿಮ್ಮ ನೋಡಿ ನಕ್ಕೊಂತ ಮಾತಾಡೋದ್ ನೋಡಿ, ಇವರು ಬಂದು ಖುಷಿ ಖುಷಿಯಾಗಿ ನನ್ನ ಜೊತೆ ನಕ್ಕೊಂತ ಮಾತಾಡೋದ್ ನೋಡಿ ಎಲ್ಲಾ ಚಲೋ ಅದಾರ, ನನ್ನ ಬಾಳೆ ನನಗೇನು ಬರ್ದ್ರು ಇವರೆಲ್ಲ ಚಲೋ ನೋಡ್ಕೋತಾರ ಅಂತೇಳಿ ಮದುವೆ ಆಗಿ ಬನ್ನಿ. ಇಲ್ಲಿ ನೋಡಿರಿ, ಈಗ ಇಷ್ಟು ಕಾಟ ಕೊಡಕತ್ತೀರಿ ನನಗ. ನನಗೆ ಕೆಲಸ ಬರೋದಿಲ್ಲ ಅಂದ್ರೆ ಕೆಲಸ ಮಾಡನ್ನತ್ತೀರಿ. ಹೆಂಗ್ ಮಾಡ್ಬೇಕು ನಾ ಕೆಲಸ? ಹ್ಞೂ, ಕೆಲಸ ಬರೋದಿಲ್ರಿ.
ಕೆಲಸ ಬರೋದಿಲ್ಲ ಅಂದ್ರೆ ಈ ಒಂದು ನಿಮಿಷ ನಿಂದ್ರ ಬೇಡ, ಇಲ್ಲಿ ನಡ್ದು ಬಿಡು. ನಿಮ್ಮ ಅಪ್ಪನ ಮನೆಗೆ ಏನು ನಡ್ದ ಬಿಡ. ಇಲ್ಲಿ ಹೆಂಗೆ ಇರ್ತೀನಿ ನಾನು ನೋಡ್ತಾನೆ. ಯತಿ ನಡಿ, ಕೀಲಿ ಹಾಕೊಂಡು ನಾನು ನಿಮ್ಮ ಊರಿಗೆ ಬರ್ತೇನೆ. ಅಲ್ಲೇ ಒಂದು ವಾರ ಇರ್ತಾನೆ. ಆಕಿ ಎಲ್ಲ ಅಡ್ಗೆ ಕಲ್ಕೊಂಡು ಮನೆ ಹೆಂಗೆ ಅಚ್ಚುಕಟ್ಟಿನಾಗ ಇಟ್ಕೋಬೇಕು ಅನ್ನೋದು ಕಲ್ಕೊಂಡು ಗಂಡ ಮನೆಗೆ ಬಂದ್ಲು ಬರ್ಲಿ ಒಂದು ವಾರದಾಗ ಟೈಮಿಂಗ್. ಮತ್ತೆ ಇಲ್ಲಂದ್ರೆ ನಾ ಇನ್ನೊಬ್ಬಕಿನ ಮದುವೆ ಆಗೋದಂತ ಗ್ಯಾರಂಟಿ.
ಒಂದ ವಾರದಾಗ ಕಲ್ಕೊ ಅಂದ್ರೆ ಹೆಂಗ್ ಕಲ್ಕೋದ್ರಿ? ಇನ್ನೊಬ್ಬಕಿನ ಮದುವೆ ಅಕ್ಕನಂತಾರಲ್ಲ ಕಟ್ಕೊಂಡು ಹೆಂಡ್ತಿ ಇಲ್ಲೇ ಇರುವಾಗ. ನೋಡ್ರಿ, ನಾನು ಒಂದ್ ಒಂದ್ ಆರು ತಿಂಗಳು ಟೈಮಿಂಗ್ ಕೊಡ್ರಿ, ಎಲ್ಲ ಕಲ್ಕೋತೀನಿ. ಆಗುದಿಲ್ಲ ಇವ ನಮ್ಮವ್ವ ತಾಯಿ, ಆರು ತಿಂಗಳು ಗಂಟೆ ನಿನ್ನ ಜೋಡಿ ಇಲ್ಲೇ ಅಯ್ಯೋ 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 ಆಗು ಮಾತಲ್ಲ. ನಾನು ನಮ್ಮೂರಿಗೆ ಹೊಕ್ಕನು ಯಪ್ಪ, ನೀನು ಇದ್ರಿ ಇರು, ಇಲ್ಲದ್ರ ನಮ್ಮೂರಿಗೆ ಬಂದ್ಬಿಡು, ನೀನು ಇಷ್ಟ. ನಾ ಹೊಕ್ಕ ನನ್ನ ಗಂಡನ ಕರ್ಕೊಂಡ ಆ ಕಡೆ ಹೊಲದ ಕಡೆ ಹೋಗ್ಯಾನಪ್ಪ. ನಾನು ಸಂಜೆ ಮುಂದೆ ಜಾಗ ಖಾಲಿ ಮಾಡ್ತೇನೆ. ಆಗುದಿಲ್ಲಪ್ಪ, ಈ ವಯಸ್ಸಿನ ಮನೆ ಕೆಲಸ ಎಲ್ಲ ಮಾಡಕ್ಕೆ ನಾನು ಆಗುದಿಲ್ಲ. ಅಲ್ಲ, ನೀನು ಹೆಂಡ್ತಿ ಬಂದಾಳ ಹಗುರ ಆಕತ್ತ ನಾ ತಿಳ್ಕೊಂಡ್ರ ಈಕೆ ನೋಡ್ರಿ ಎಲ್ಲ ಕೆಲಸ ಹಚ್ಚಿ ಕುಂದ್ರಾಕಿದಾಳ, ಏನಾರ ಮಾಡ್ಕೊಂತವ್ರು. ನಾ ಹೋದ್ರ ಜಗ್ಗದ ಮಾಡ್ತಾರೆ. ಆ ಅಡಿಗೆ ಹೊಟ್ಟೆ ಕುಳ್ಬೇಕಲ್ಲ, ಹ್ಞೂ ಈ ಹೊಟ್ಟೆ ಕುಳಿ ಸಿಗತತಿ, ಬರ್ಪುರಾಗ ಎಲ್ಲ ಸಿಗತತಿ, ಆರಾಮಾಗಿ ಅದಾಳ ಆಕಿ ಮಗಳು. ಹ್ಞೂ, ನಾ ಹೋದ್ಮೇಲೆ ಏನ್ರ ಬೇಕಾದ್ ಮಾಡ್ಕೊರಿ, ನಾನಂತೂ ಇರೋದಿಲ್ಲ ಇಲ್ಲಿ. ರೀ, ಅರ್ಥ ಮಾಡ್ಕೊರಿ, ನನಗೆ ಒಂದು ಆರು ತಿಂಗಳ ಕೊಡ್ರಿ ಅಡಿಗೆ ಕಲಿದಂದ ಏನು ಹಂಗ ಅನ್ಕೊಂಡ್ರನ ರೊಟ್ಟಿ ಮಾಡಕ್ ಬರ್ಬೇಕು. ನಮ್ಮವ್ವ ನನಗೆ ಅಡ್ಗೆನ ಹಚ್ಚಲಿಲ್ಲ, ಎಲ್ಲ ತಾ ಮಾಡ್ಯಾಳ. ಈಗ ನಮ್ಮ ಮೊಯ್ನಿ ಬಂದಾಳಲ್ಲ, ನಮ್ಮ ಮೊಯ್ನಿಗೆ ಎಲ್ಲ ಮಾಡಕ್ ಹಚ್ಚಿಬಿಟ್ಲು. ನಮಗೆ ಅಡಿಗೆ ಅನ್ನೋದು ಗೊತ್ತಿಲ್ರಿ, ನಾವು ಅಡಿಗೆನ ಮನೆಗೆ ಹೋಗಿಲ್ಲ. ಹ್ಮ್ ನೀರ್ ಬೇಕಂದ್ರ ನಮ್ಗೆ ಹೊರಗೆ ತಂದು ಕೊಡಕ್ ಹಚ್ತಿದ್ ನಮ್ಮ ಅಪ್ಪ, ಗಂಡ ಮಕ್ಳು ಇವು ಗಂಡ ಮಕ್ಳು ಅಂತ. ಇನ್ನು ನನಗೆ ಇಷ್ಟರ ಇರ್ತನ್ನ, ನಮ್ಮ ತಂಗಿಗೆ ಅದು ಬರುದಿಲ್ಲ.
ನಾಚಿಕೆ ಆಗುದಿಲ್ಲ ನಿನ್ನ ಜನ್ಮಕ್ಕೆ, ನಾಚಿಕೆ ಆಗುದಿಲ್ಲ. ಇಷ್ಟು ಚಂದ ಗಂಡನ ಮುಂದೆ ಬಂದು ಏನು ಬರುದಿಲ್ಲ, ನನಗಿಂತ ನಮ್ಮ ತಂಗಿಗೂ ಬರಲ್ಲ ಅಂತ ಹೇಳ್ತಾರಲ್ಲ, ನಿಮ್ಗೆ ಹೆಣ್ಣು ಅನ್ನವ ಯಾವ? ನಿಮ್ಮ ಮೌನ್ ತೊಗೊಂಡು ಹೊಡಿಬೇಕು ಮೊದಲು.
ರೀ ನಮ್ಮವ್ವನ ಯಾಕ್ರಿ ಬೈಯಾಕತ್ತೀರಿ?
ಮತ್ತು ಇಂಥ ಹೊಲಸು ಹೆಣ್ಣುಗಳನ್ನ ಬೆಳೆಸಿದಾರಲ್ಲ, ಬೆಳೆಸೋದಲ್ಲ ಮತ್ತು ನಮಗೆ ತಂದು ಇದು ಮಾಡಿದಾರಲ್ಲ, ಅದಕ್ಕೆ ನೋಡು ನಿಂದ್ರದ ಈಗ ಮನೆ ಖಾಲಿ ಮಾಡಿದಿ ಚಲೋ, ಇಲ್ಲ ಅಂದಿ ನಾ ಸರಿ ಇರೋದನ್ನ. ಮತ್ತೆ ಹೆಂಗೆ ನೀನು ಬ್ಯಾಗ್ ಪ್ಯಾಕ್ ಮಾಡ್ಕೋತೀವಿ, ಹೆಂಗೆ ಹೋಗ್ತೀವೋ ಗೊತ್ತಿಲ್ಲ. ಅಡ್ಗೆ ಕಲ್ಕೊಂಡು ಎಲ್ಲ ಕಲ್ಕೊಂಡು ಒಂದು ವಾರದಾಗ ಇಲ್ಲಿ ಬಂದು ಹೌದಂತೇನಿ, ಇಲ್ಲ ಅಂದ್ರೆ ನೋಡಿ ಬೇಕಾರೆ ಇನ್ನೊಂದು ಮದುವೆ ಆಗೇ ತೋರಿಸ್ತಾನ, ನನಗೇನು ಕಮ್ಮಿ ಇಲ್ಲ.
ಹಿಂಗ ಮಾಡ್ಕೊಂತ ಬಂದಾರ ನೀವು?
ಹಿಂಗೆ ಯಾಕೆ ಮಾಡಲಿ? ಏನು ಹುಚ್ಚಿಗೆ ಚಡ್ದತ ನನಗೆ? ಹಾಂ, ನಾನು ನೋಡಿ ನೋಡಿನಿ ಒಂದು ವಾರ ಆತ್ ನೀ ಬಂದೀಗ, ಒಂದು ಅಚ್ಕಿನ ಕಡ್ಡಿ ತೆಗೆದು ಈಚೆ ಕಡವಾಲಿ, ಹಾಂ, ಒಂದು ಅರ್ಬಿ ನೆಟಕ ಮಾಡ್ಸಿಡ್ವಲ್ಲಿ ನೀ. ನಮ್ಮ ಅತ್ತಿ ಅರ್ಬಿ ಮಾಡ್ಸಿರಿ ಇಸ್ತ್ರಿ ಮಾಡಿದಂಗೆ ಅರ್ಬಿ ಮಾಡ್ಸಿರ್ತಿದ್ಲ. ನಿನಗೆ ನೋಡಿ ಮನೆ ಹೆಂಗೆ ಇಟ್ಕೊಂಡ ನಮ್ಮ ಅತ್ತಿ ಈ ವಯಸ್ಸಾಗಿ ಪಾಪ ಈಗ ನಾಳೆ ಅನ್ನೋ ಹಂಗೆ ಅದಾಳು, ಆದ್ರೂ ಇಷ್ಟು ನೀಟಾಗಿ ಮನೆ ಇಟ್ಕೊಂಡಾಳು. ನೀನು ಅದು ಹೆಣ್ಣಾಗಿ ಹ್ಞೂ ಏನು ಸಗಣ ತಿನ್ನ ಕಟ್ಟ ಹುಟ್ಟಿಸಿದೆ ನಾನು ಹುಟ್ಟಿದೆ ನೀ? ಹ್ಞೂ
ಆದು ಬಿಡ್ರಿ, ನಾನು ಮವ್ವನ ಮನೆಗೆ ಹೋಗ್ಬೇಕಲ್ಲ, ಹೋಗ್ತೇನ. ನಮ್ಮವ್ವ ನಮ್ಮಪ್ಪನ ಏನ್ ಮಾತಾಡ್ತಾರ ಮಾತಾಡ್ತಾರ, ನಾ ಇಲ್ಲಿ ಇರುದಿಲ್ಲ. ನನ್ನ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ನನ್ನ ಅರ್ಬಿ ಏನ್ ತಗೊಂಬಂದಲ್ಲ ಅವನ್ನೆಲ್ಲ ತಗೊಳಕಿನ್ನ.
ಎಲ್ಲ ತೊಗೊಂಡು ನಡಿ. ಏನ ನಿನ್ನ ಅರ್ಬಿ ಇಲ್ಲಿ ಇಟ್ಕೊಂಡು ಯಾರು ಏನು ತೊಗೊಳಕ್ ನಿಂತಿಲ್ಲ, ಇಲ್ಲಿ ಯಾರು ಹಾಕೊಳಕ್ಕೂ ನಿಂತಿಲ್ಲ ಅವ್ನ ಭಗವಾಗಳು. ಏನ ನಿನ್ನ ಏನದಾವಲ್ಲ ನಿನ್ನ ಭಗವಾ ತೊಗೊಂಡು ಇಲ್ಲಿಂದ ಜಾಗ ಖಾಲಿ ಮಾಡಿ ಮೊದಲು. ಆರು ದಿನ ಟೈಮ, ಇವತ್ತು ಯಾವ ವಾರ? ಇವತ್ತು ಮಂಗಳವಾರ. ಹ್ಞೂ, ಇವತ್ತು ಮಂಗಳವಾರ ನೀವು ಹೋಗಿರ್ತಿಲ್ಲ, ಹಾಂ, ಮುಂದಿನ ಮಂಗಳವಾರ ಅನ್ಕೊಡ್ದೆ ಎಲ್ಲ ಕಲ್ಕೊಂಡು ಮನೆಗೆ ಬಂದಿರಬೇಕು. ನೀವು ಮುಂದಿನ ಮಂಗಳವಾರ ಸಂಜೆ ತನಕ ಟೈಮ್ ನೋಡ್ತಾನೆ, ಅದು ಬೆಳಗಿನ ಬುಧವಾರ ಬೆಳಗಿನ ತನಕ ಟೈಮ್ ನೋಡ್ತಾನೆ. ಗುರುವಾರ ದಿನ ಬೇರೆದಕ್ಕಿನ ಮದುವೆ ಆಗಿ ಬರಲಿಲ್ಲ, ನಮ್ಮ ಅಪ್ಪನ ಮಗನ ಅಲ್ಲ.
ಅಯ್ಯೋ ದೇವ್ರೆ, ಏನ್ ಮಾಡ್ಲಿ ಈಗ? ಮನೆಗೆ ಹೋದ್ರ ಅಲ್ಲಿ ವೈನಿ ಮುಂದೆ ನಮ್ಮ ಮಾನ ಮರ್ಯಾದೆ ಎಲ್ಲ ಹೊಕ್ಕತಿ. ಅಡಿಗೆ ಬರುದಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ ಅವ್ವ? ಹೋಗಬೇಕ ನಾ ಈಗ ಅಡಿಗೆ ಕಲ್ಕೊಂಡ್ ಬರಬೇಕ. ಇವ್ರು ಕರೆದ್ರೆ ನಾನು ಅಡಿಗೆ ಕಲ್ಕೋಬೇಕು ಕಲ್ಕೋಬೇಕು ಅಂತ ನಾನು ಸೋಂಬೇರಿತನ ಮಾಡಿ ಮಕ್ಕಳು ಈಗ ನನ್ನ ಜೀವನಕ್ಕೆ ಕೂತು ಬಂತಲ್ಲ, ಏನ್ ಮಾಡ್ಲಿ? ಎಲ್ಲ ನಮ್ಮಪ್ಪ ಮಾಡಿದ, ಎಲ್ಲ ನಮ್ಮಪ್ಪ. ನನ್ನ ಗಂಡು ಮಕ್ಳು ಇವ್ ಕಡೆಗೆ ಹಚ್ಬಿಡ್ಲಿ ಪಾರಿ ಅಂತೇಳಿ ನಮ್ಮ ಮೋಹನ್ ಬೈತಿದ್ದ. ಈಗ ನೋಡು ನಮ್ಮನ್ನ ನಮ್ಮ ಗಂಡುಗಳು ಬೈಯಕತ್ತಾರ, ಏನ್ ಮಾಡೋದು? ಹೋವ ಹೋವ ಸುಮ್ಮನೆ ಹುಲ್ ತಿನ್ನು. ಹುಲ್ ಇಟ್ಟಿದಾನಲ್ಲ ಅಲ್ಲಿ ಗೊಂಜಾಳದ, ಮತ್ ಹುಲ್ ತಿನ್ನ. ಹಾಲು ಹಿಂಡ್ಕೊಳ್ಳುವಾಗ ಒದ್ದಾಡ್ಬಾರ್ದು, ಒದ್ದೆ ಅಂದ್ರೆ ಏನ್ ಮಾಡೋದು? ಮೊದ್ಲ ಹೊಟ್ಟಿಲ್ಲ ಇದನ್ನ ಸುಮ್ ತಿನ್ನು. ಏ ಗೌರಿ, ಸುಮ್ಮ ಹುಲ್ ತಿನ್ನು. ಹಾ ಯಾಕೋ ಗೌರಿ ಹಾಲು ಹಿಂಡ್ವತ್ತ ಗಬ್ಬ ಐತಿ ಆಂಬಲ. ರಾತ್ರಿನೂ ಒದರಾತಿತ್ತು, ಕಟ್ಟಿಸ್ಕೊಂಡು ಬಾ ಅಂತ ಹೇಳ್ಬೇಕಿದ್ದಾನೆ ಅವರಿಗೆ. ಇಲ್ಲಂದ್ರೆ ಮತ್ತೆ ಇದನ್ನ ಮಾಡ್ತೈತಿ ನೋಡ್ರಿ. ಹಾಲ್ದ ಒಂದು ಚರಿಗೆ ಆಗ್ಲಿಲ್ಲ ಹೋಗುತ್ತೀವಿ. ಹಿಂಗೆ ಯಾಕೆ ಮಾಡ್ತಾ ಏನೋ. ಹಾಂ, ಆಕಳ ಅಂತೂ ಅವ್ರು ಹಿಂಡ್ತಾರೋ, ಜಾಡಿಸಿ ಒದಿತದೇವ. ಮುಟ್ಟಕ್ಕೆ ಹೋದ್ರೆ ಸಾಕು ಒದ್ದೆ ಬಿಡ್ತದೆ ಜಾಡಿಸಿ. ಬಕ್ ಬರ್ಸ್ಲೆ ಹೋದ್ರೆ ಹೋಗಿ ಹಿಂದೆ ಜಿಗದ್ ಬೀಳ್ಬೇಕ. ಶಾರದಾ ಶಾರದಾ ಓ ರೀತಿ ಎಮ್ಮೆ ಹಿಂಡತ್ತೇನ? ಹಾಂ ಹಾಂ, ಹಿಂಡ್ ಹಿಂಡ್ ಚಲೋ ತುಂಬಿ ಹಿಂಡತತ ಇಲ್ಲ ಹಾಲು. ಅದಕ್ಕೆ ತೌಡು ಪೌಡು ಕಲಿಸಿಟ್ಟಿದ್ದೆ ಎಲ್ಲವ ಬಕೆಟ್ದಾಗ ಸೀರೆ ಎದ್ದಿ ನೋಡ್ದೆ. ಹಿಂದ ಸೀರೆ ಎಲ್ಲ ಬಕೆಟ್ದಾಗ ನೆಂದೈತಿ. ಜೋರು ಬಾಯ್ ಮಾಡ್ರಿ, ಎಮ್ಮೆ ಜಾಡಿಸಿ ಹೊತ್ತೈತಿ, ಅದಕ್ಕೆ ಬಾಯ್ ಮಾಡತ್ತಿಲ್ಲ ಏನ. ಆಮೇಲೆ ಸೀರೆ ಎಲ್ಲ ಹಿಂಡ್ಕೋದನ ಅಲ್ಲ, ನೋಡ್ಕೊಂಡ್ರಾಕ್ ಬರೋದಿಲ್ಲನ? ನೋಡಲ್ಲ, ಅದನ್ನ ಬಕೆಟ್ದಾಗ ಕುಂತು ಬಿಟ್ಟಿದಿ. ಅಲ್ಲ, ಹೆಂಗೆ ಕುಂಡಿರ್ಬೇಕು ಏನು ಅನ್ನೋದು ಶಾಣೆತನ ಅನ್ನೋದೇ ಇಲ್ಲ. ಏನು ಬರುವಾಗ ಒಂದು ಹೊರಿ ಕಟ್ಗೆ ತೊಗೊಂಬಂದೇನ, ಹುಲ್ ತೊಗೊಂಬಂದ್ಯೋ? ಅತ್ತಿ ಹುಲ್ಲ ನಿಂತಂದದ ರಗಡೈತ್ರಿ, ಅದಕ್ಕೆ ಅದನ್ನ ಹಂಗೆ ಇಟ್ಟಿದ್ದೀನಿ ರೀ. ಈಗ ಒಂದು ಹೊರಿ ಕಟ್ಗೆ ತೊಗೊಂಬನ್ರಿ. ನಿನ್ನೆ ಸಂಜೆಗೆ ಒಂದು ಹೊರಿ ತೊಗೊಂಬಂದಿನ್ರಿ, ಈಗ ಒಂದು ಹೊರಿ ತೊಗೊಂಬನ್ನಿ. ಇವನ್ ಹಂಗೆ ಇಟ್ರ ಆತ್ರತಿ. ಅಲ್ಲಿ ಬೇಕಾದಾಗ ಅನಿವಾರ್ಯ ಇಲ್ಲದೆ ಇದ್ದಾಗ ತೊಗೊಂಡ್ರಾತ. ಹ್ಞೂ ಹ್ಞೂ ಆಯ್ತು ತಗೋ. ಇದು ಖಾಲಿಗೈತೆ ಏನದ ಸಾಸ್ಮಿ ಪುಡಿ ಎಲ್ದ ಸಾಸ್ಮಿ ಹುಡ್ಕ್ಯಾಡಿ ಸಿಗ್ಲಿಲ್ಲ. ಅದಕ್ಕೆ ಒಂದಿಟ್ಟು ನಿಮ್ಮ ಮಾವಗ ಉಪ್ಪಿನಕಾಯಿ ಬೇಕಂತ ಅನ್ಕ ಅದಕ್ಕೆ ಹಾಕಾಕ. ಆಚೆ ಕಡೆ ಸಂದಕ್ಕಿಲ್ರಿ ಅತ್ತಿ, ಸಂದಕ್ ರೀ, ಸಂದಕ್ ಡಬ್ರಿ ಅಲ್ಲಿ ಅದ್ರಾಗಿಟ್ಟ ನೋಡ್ರಿ. ಸಾಸ್ವಿ ರೀ, ಬೇಳ್ರಿ, ಜೀರಿಗೆ ಇವನ್ನ ಒಂದು ಒತ್ತಾಟನ ಇಟ್ಬಿಟ್ಟಿರ್ತಾನ್ರಿ ನಾ ಸಿಗುವಂಗ. ಇಲ್ಲಂದ್ರ ಅವು ಹುಡುಕೊಂತ ಕುಂದ್ರದಾಕತ್ರೆ. ಹಂಗಾಗಿ ಅವು ಪಟ್ನ ಸಿಗ್ತಾವಲ್ರಿ, ಒಗ್ಗರಣೆ ಕಾಳು ಮಾಡಿ ಇಟ್ಕೊಂಡ್ಬಿಡ್ತಾನ, ಅಲ್ಲೇ ಇಟ್ಟಿರ್ತಾನ ನೋಡ್ರಿ ಅತ್ತಿ. ಎಲ್ಲ ಬೇರೆ ಬೇರೆನ ಚೀಟ್ ಅದಾವ ನೋಡ್ರತಿ. ಹೌದನ? ಸರಿ ಆಯ್ತು, ನೀವು ಲಘು ಹಿಂಡ್ಕೊಂಡು ಬಾ. ಎಷ್ಟು ಹಿಂಡ್ತ ಹಾಲ? ಅತ್ತಿ ಹಾಲು ಬರೀ ಒಂದು ಲೀಟ್ರ್ ಮ್ಯಾಲ ಒಂದು ಈಸ್ ಹಿಂಡೈತ್ರಿ. ಭಾಳ ಏನು ಹಿಂಡ್ಲಿಲ್ರಿ, ಅದ ಗಬ್ಬ ಐತ್ ಕಾಣ್ತೈತ್ರಿ, ಭಾಳ ಒದರಾತಿತ್ತ, ಅದಕ್ಕೆ ಹಿಂಡ್ಲಿಲ್ರತಿ. ಹೌದನ? ಆತವು ಆಕಳ ನಿನ್ ಗಂಡ ಹಿಂಡ್ತಾನ, ಮತ್ತೆ ಹಿಂಡಾಕದ ಹೋಗಿ ಜಾಡಿಸಿ ಒದ್ದಿತ್ತು. ಇಲ್ಲಿ ತಗೋರಿ ಅತ್ತಿ. ಎಷ್ಟು ಸಮಾಧಾನಲೆ ಮಾತಾಡತ್ತಾಳೆವ ಪಾರ್ವತಿ ಅನ್ಕೊಂಡ್ರನ? ಇಲ್ಲ, ಅಲ್ಲಿ ಎಮ್ಮಿ ಜೋರ್ ಬಾಯ್ ಮಾಡ್ರಿ ಜಾಡಿಸಿ ಹೋಯ್ತಂದ್ರೆ ಹಾಲೆಲ್ಲ ತೆಳಗ ಉಳಿ ಹೊಕ್ಕಾವ್ರಿ. ಅದಕ್ಕೆ ಇವತ್ತು ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆತ್ರಿ. ಯಾಕಂತಂದ್ರೆ ಬಿಸಿಲಿನ ತಾಪ್, ಬಿಸಿಲು ಎಷ್ಟು ದಗ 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 ಬಡ್ಕೊಳತತ್ರಿ. ಹಂಗಾಗಿ ನಿನ್ನೆ ನನ್ನ ಮಗಂದ ಎಕ್ಸಾಮ್ ಮುಗೀತ. ಮುಗಿದ ಕೂಡಲೇ ಅಂದ್ರೆ ಅದಕ್ಕೆ ಪಾಪ ವಾಂತಿ ಮತ್ತು ಸಂಡಾಸ ಹತ್ತಿ ಬಿಟ್ಟೈತ್ರಿ ನನ್ನ ಮಗ. ಎರಡನೇತೆ ಹೊಕ್ಕನ್ರಿ. ವಾಂತಿ ಸಂಡಾಸ ಹತ್ತಿದಕ್ಕೆ ದವಾಖಾನಿಗೆ ಬೆಳಿಗ್ಗೆನ ಬೆಳಗ್ಗೆ ರಾತ್ರೆಲ್ಲ ಮಲಗೇನೇ ಇಲ್ರಿ ಪಾಪ. ಏಕ ವಾಂತಿ ಸಂಡಾಸ ಚಾಲು ಆಗಿತ್ತು. ಬೆಳಕು ಯಾವಾಗಾಗಿತ್ತು? ಹತ್ತು ಗಂಟೆ ಯಾವಾಗಾಗಿತ್ತು ಅಂದು. ಹತ್ತು ಗಂಟೆಗಂದ್ರೆ ದವಾಖಾನೆ ಹತ್ತುವರೆ ಮುಂದೆ ಬರ್ತಾರೆ ಡಾಕ್ಟ್ರುಗಳು. ಮೊದಲು ಹಳ್ಳಿದ ಕರ್ಕೊಂಡು ಹೋಗಿ ತೋರಿಸ್ಕೊಂಬಂದು ಗುಳಿಗೆ ಹಾಕಿರೋದಕ್ಕೂ ಆತ್ರಿ, ಏನು ಮಾಡಿರೋದಕ್ಕೂ ಆತು, ವಾಂತಿ ಮಾಡಿ ಮಾಡಿ ಇಡತಾನ. ಹಾಗಾಗಿ ಮತ್ತೊಂದು ಎರಡು ಗುಳಿಗೆ ವಾಂತಿ ಮಾಡಿ ಎಲ್ಲ ತಟ್ಟಾದ್ರೂ ಗುಳಿಗೆ ಹಾಕಿನಿ. ಈಗ ಅಟ್ ಮಲ್ಕೊಂಡ ಅವ ಮಕ್ಕಳನ್ನ ಅಂದ್ರೆ ಅವ್ನು ನೋಡಿ ನೋಡ ಸಣ್ಣ ಹುಡುಗಿ ಸದ್ಯಕ್ಕೆ ವಾಂತಿ ಆಗತತ್ರಿ. ಏನು ಮಾಡ್ತಾರೆ, ಏನು ಬಿಸಿಲಿಗೂ ಏನು ಅದಕ್ಕೂ ಪಾಪ. ಹಿಂಗಾಗಿ ಕೈ ಬಿಡ್ಲಿಲ್ರಿ ಮಕ್ಳ. ಹಂಗಾಗಿ ಲೇಟ್ ಆತ್ರಿಪ್ಪ ವಿಡಿಯೋ ಮಾಡೋದು. ಏನ್ರಿ ಬೇಜಾರು ಮಾಡ್ಕೋಬೇಡ್ರಿ, ವಿಡಿಯೋ ಲೇಟಾಗಿ ಹಾಕತ್ತಾಳ ಈಕಿಗೇನು ಕೋಪ ಬಂದತ್ತೆ ಅನ್ಬೇಡ್ರಿ. ನೋಡ್ರಿ, ಕಮೆಂಟ್ಗೆ ರಿಪ್ಲೈ ಮಾಡಬಾರ್ರಿ ಅಂತ ಮೂಗು ಮುರ್ದಂಗೆ ಸಿಂಬಲ್ ಕಳ್ಸೋದು. ಮತ್ತು ನೀವು ಕತ್ತಿ ಚಲೋ ಮಾಡಬಾರ್ರಿ, ಕತ್ತಿ ಅತಿ ಎಷ್ಟು ಕಾಡ್ತಾಳ, ಇದು ಹೊಲಸ್ ಕತಿ ಐತಿ, ಇದನ್ನು ಹಿಂಗೆ ಯಾಕೆ ಮಾಡತ್ತರಿ, ಆಕಿನ ಶಾರದಾನ ಚಲೋ ತಂಗಿ ಅತ್ತಿ ನೋಡ್ಕೊಳಂಗೆ ಮಾಡ್ರಿ ಅನ್ನತ್ರಿ. ಅಲ್ಲ, ನೀವು ಕತ್ತಿ ಬರೀ ನೋಡಿ ಕೆಲಸ ನೀವು ಅನ್ನತ್ತೀರಿ, ಆಕಿಗೆ ಇಷ್ಟು ಕಷ್ಟ ಆಗೈತೆ ಅಂತ ಹೇಳಿ. ರಿಯಲ್ ಆಗಿ ಆ ಕಷ್ಟನ ಅನುಭವಿಸಿದಾರ ಅವರು. ಅವ್ರಿಗೆ ಹೆಂಗಾಗಿರ್ಬಾರ್ದು ನೀವೇ ಹೇಳ್ಬಿಡ್ರಿ. ಅವ್ರ ಹಡ ತಂದೆ ತಾಯಿಗೆ ಹೆಂಗಾಗಿರ್ಬಾರ್ದು. ಆದರೂ ನೀವು ಆಕಿ ಗಂಡಗೆ ಬೈಯತ್ತಿರಲ್ಲ, ಬೈಯಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅವರು ವಿಡಿಯೋ ನೋಡ್ತಿರ್ತಾರ. ಈಗ ಅವರು ಗಂಡ ಹೆಂಡತಿ ಎಷ್ಟು ಆದ್ರೂ ಒಂದು ಇದೆ ಅಲ್ರಿ, ಅತ್ತಿ ಕೆಟ್ಟಿರ್ತಾಳ, ಅತ್ತಿ ಮಾತು ಕೇಳಿ ಗಂಡ ಇದನ್ನ ಮಾಡ್ತಿರ್ತಾನ್ರಿ. ಮುಂದೆ ನೋಡ್ರಿ ವಿಡಿಯೋ ಗೊತ್ತಾಕತಿ ನಿಮ್ಗೆ. ಯಾಕಂದ್ರೆ ಮುಂದೆ ಹೇಳೋದು ಚಲೋ ಅನ್ಸಲ್ರಿ. ಹಾಗಾಗಿ ಆಕಿ ಗಂಡಗ ಪಾಪ ಬೈತೀರಿ, ಬೈಯನ ಅವ್ರಿಗೆ ಮನಸ್ಸಿಗೆ ಒಂದು ಸ್ವಲ್ಪ ಬೇಜಾರು ಅನ್ಸತೈತಿ. ಹಾಗಾಗಿ ಇನ್ನೂ ಅತ್ತಿ ಕೆಟ್ಟದಾಳ್ರಿ, ಇನ್ನೂ ಮುಂದೆ ಎಷ್ಟು ಕಾಡಿದಾಳೆ ನಿಮ್ಗೆ ಗೊತ್ತಿಲ್ಲ. ಈಗ ಇಷ್ಟಕ್ಕೆ ಹಿಂಗೆ ಅನ್ನಕತ್ತಾರ ನೀವು. ಮುಂದೆ ನೋಡ್ಕೊಂತ ಹೋಗ್ರಿ. ಪಾಪ ಕಣ್ಣೀರಲ್ಲೇ ಕೈ ತೊಳೆದ ಶಾರದಾ. ಇದು ನಿಜ ಜೀವನದಲ್ಲಿ ನಡೆದಂಥ ಘಟನೆ. ಇದನ್ನ ಹಿಂಗೆ ಮಾಡ್ರಿ, ಶಾರದಾನ ಅತ್ತಿ ಮೇಲೆ ತಿರುಗಿ ಬೀಳುವಂಗೆ ಮಾಡ್ರಿ, ಅತ್ತಿ ಶಾರದಾನ ಬೈಯೋದು ಕಮ್ಮಿ ಮಾಡಿಸ್ರಿ ಅಂತಿರಲ್ಲ, ಇದು ರಿಯಲ್ ಆಗಿ ನಡೆದಿರೋದ್ರಿ. ನೀವು ಹಿಂದಿನ ಒಂದನೇ ಎಪಿಸೋಡ್ದಿಂದ ನೋಡ್ರಿ ಗೊತ್ತಾಕತಿ. ಈ ನಡಕ್ ಬಂದ ಪಾಪ ನೋಡಿರ್ತಾರ, ಅವ್ರಿಗೆ ಏನಾಕತಿ ಗೊತ್ತಾಗಿರಲ್ರಿ. ಅದಕ್ಕೆ ಹಿಂದಿನ ಒಂದನೇ ಎಪಿಸೋಡ್ದಿಂದ ಇದನ್ನ ನೋಡಿರಂದ್ರಿ ನೀವು ಆ ಕತಿ ಗೊತ್ತಾಕತ್ರಿ. ಯಾಕಂದ್ರೆ ಇದನ್ನ ನಾವು ಚೇಂಜ್ ಮಾಡಕ್ಕೆ ಬರಲ್ಲ, ಅವ್ರ ಜೀವನದಲ್ಲಿ ಹೆಂಗೆ ನಡ್ದೈತ್ಲ ಅದನ್ನ ತೋರಿಸ್ಬೇಕಾಕತ್, ನಾವು ಹಂಗೆ ಇರ್ಬೇಕಾಕತಿ. ಯಾಕಂದ್ರೆ ಈ ಪಾರ್ವತಿ ಅನ್ನಕ್ಕೆ ಎದಾಳಲ್ರಿ ರಾಕ್ಷಸರೀಕಿ. ಪಾರ್ವತಿ ಅನ್ನಕ್ಕೆ ನಾನು ಈ ಕ್ಯಾರೆಕ್ಟರ್ ಮಾಡತನಲ್ರಿ, ಬ್ರಹ್ಮ ರಾಕ್ಷಸರೀಕಿ. ಅದು ರಾಕ್ಷಸ ದೇವ್ ದೇವ್ ಹೋರಾಟ ಕಮ್ಮಿ ಇರ್ತೈತೆ ಏನೋ, ಇದು ಕಮ್ಮಿ ಇರೋ ಹೆಣ್ಣು ಅಲ್ರಿ ಇದ. ನೋಡಂತ್ರಿ ಆ ಮುಂದೆ ಕತಿ ನೋಡ್ಕೊಂತ ಹೋಗ್ರಿ, ಸಪೋರ್ಟ್ ಮಾಡ್ರಿ, ಇನ್ನೂ ಹೆಚ್ಚೆಚ್ಚಾಗಿ ನೋಡ್ರಿ. ನೋಡ್ರಿ ಅದ ನಾ ಹೇಳ್ತೀನಿ, ಶಾರದಾ ಹುಲ್ಲಿನ ಹೊರಿ ಎತ್ಕೊಂಡ್ ಬರಾಕತ್ತಳು, ಅದಕ್ಕೆ ಹತ್ತು ಸಾವಿರ ವ್ಯೂಸ್ ಬಂದಾರಿ. ಅದ ಶಾರದಾನ ಹೊಲಕ್ಕೆ ಹೋಗೋದು, ಮಾವಿನಕಾಯಿ ಹರ್ಕೊಂಬರೋದು ಮಾಡೋದು ನಾಲ್ಕು ಸಾವಿರ ವ್ಯೂಸ್ ಬಂದಾರಿ. ಈಗ ತಾಯ್ಲ ತಬ್ಲಿ ಮಾಡಂತಾರೆ, ಅದಕ್ಕೆ ಎರಡು ಸಾವಿರ ಮೇಲೆ ವ್ಯೂಸ ಎರಡು ದಿನ ಅದನ್ನು ಕಟ್ಟಿ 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 ಎರಡು ಸಾವಿರ ಮೇಲೆ ಬರೋದಿಲ್ಲ ರೀ. ನನ್ನ ಮಾತು ಜಾಸ್ತಿ ಆತ ಅನಿಸ್ತತಿ, ನೀವು ಜಾಸ್ತಿ ಆದ್ರೆ ಸ್ಕಿಪ್ ಮಾಡಿ ಮುಂದೆ ಹೋಗಿ ನೋಡಿರಿ ವಿಡಿಯೋನ. ನನ್ನ ಮಾತು ಕೇಳೋಕೆ ನಿಮ್ಗೆ ಇಷ್ಟ ಇದ್ರೆ ಅದು ಅವ್ರಿಗೆಲ್ಲರಿಗೂ thank you so much ರೀ. ಕಮೆಂಟಿಗೆ ರಿಪ್ಲೈ ಮಾಡಿರಿ ಅಂತ ಬೇಜಾರು ಮಾಡ್ಕೋಬೇಡ್ರಿ. ದಿನಕ್ಕೆ ಏನಿಲ್ಲ ಅಂದ್ರೂ ಒಂದು ಆರುನೂರು ಹಿಂಗೆ ಮುನ್ನೂರು ನಾಲ್ಕುನೂರು ಹಿಂಗೆ ಕಮೆಂಟ್ ಬರತ್ತಾವ್ರಿ. ಅವ್ನ ರಿಪ್ಲೈ ಮಾಡಕತ್ರ ನಂಗೆ ಮನೆ ಕೆಲಸ ಮಾಡೋಕೆ ಟೈಮ್ ಸಿಗೋಲ್ಲ, ಮತ್ತು ನನಗೆ ವೀಡಿಯೋ ಮಾಡೋಕೆ ಟೈಮ್ ಸಿಗೋಲ್ರಿ. ಹಾಗಾಗಿ <clears throat> ಮೊದಲೆಲ್ಲ ಏನು ಮಾಡ್ತೀನಿ, ಎರಡು ವಿಡಿಯೋ ಮಾಡಿಬಿಡ್ತಿದ್ನಿ, ಪಟ ಪಟ ಕಮೆಂಟ್ಗೂ ರಿಪ್ಲೈ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಈಗ ನಾಲ್ಕು ಐದು ವಿಡಿಯೋ ಬೇಕಾಗತ್ತೈತೆ ಎಲ್ಲರಿಗೂ. ಹಾಗಾಗಿ ನಾನು ಬೆಳಿಗ್ಗೆ ಒಂದು ಮಾಡಿ ಹಾಕೇನಿ, ಆದ್ರೂ ಒಬ್ಬರು ವಿಡಿಯೋನ ಯಾಕೆ ಹಾಕಿಲ್ರಿ ಇವತ್ತು ಅಂತ ಕೇಳಿದಾರೆ. ಹಂಗಾಗಿ ನಾನು ಇದನ್ನು ಮಾಡಕತ್ತೇನ್ರಿ. ನಿಮ್ಗೆ ಕಮೆಂಟ್ ಎಲ್ಲಾರ್ದು ನೋಡಿರ್ತೀನಿ, ಅದನ್ನ ಏನರ ಅನಿಸಿಕೆ ಇದ್ದರೆ ವಿಡಿಯೋ ಹಿಂದೆ ಲಾಸ್ಟಿಗೆ ನಾನು ಅದನ್ನು ಹೇಳಿರ್ತೀನಿ, ಅದನ್ನು ನೋಡೋರಿದ್ರೆ ನೋಡ್ರಿ, ಸ್ಕಿಪ್ ಮಾಡೋರಿದ್ರೆ ಸ್ಕಿಪ್ ಮಾಡಿ ವಿಡಿಯೋ ನೋಡ್ರಿ. Thanks ರೀ.
ಶಾರದಾ, ಅವನ ಹಾಲ ಒಳಗೆ ತೊಗೊಂಬ, ನಾನು ಆಮೇಲೆ ಇಟ್ಟು ಹೋಗಿ ಹಚ್ಚಿ ಬರ್ತೇನೆ. ಹ್ಞೂ ರೀತಿ. ಯಾಕೋ ಎಮ್ಮೆ ಗಬ್ಬ ಐತನು, ನಮ್ಮ ಮಲ್ಲಪ್ಪ ಹೇಳ್ಬೇಕು. ಕಟ್ಟಿಸ್ಕೊಂಡು ಬಂದಂದ್ರೆ ಹಿಂಡೋದು ಬಿಡ್ತಂದ್ರೆ ಆಕಳ ಹಾಲವ ಏನು ಯಾಕೋ ಬಿಸಿಲಿಗೆ ಹಾಲುಗಳು ಉಳಿವಲ್ವು, ಎಟ್ ಇಟ್ಕೋದು, ಎಟ್ಟಾರ ಇಟ್ಕೊಂಡು ಅಟ್ ಕಾಸ್ಕೊಂಡು ಹೆಪ್ಪಾಕಿ ಇದನ್ನ ಮಾಡ್ಬಿಡ್ತಾನಂತ.
ಅಲ್ಲ ಅಲ್ಲ ಅವ್ರ ಎಮ್ಮ್ಯಾಗ ಹೋಗತ್ ನೋಡ್ದ, ಇದು ಕೆಟ್ಟರ ಇದ್ದಿತ್ತು ಇದಕ್ಕೆ. ಅಲ್ಲ ನಮ್ಮ ಎಮ್ಮೆ ಜೊತೆ ಬರೋದು ಬಿಟ್ಟು ಅಲ್ಲಿ ಹೋಗತಿ ಕಾದಾಡ್ಕೊಂತ ಮಾಡ್ಕೊಂತ. ಅಲ್ಲ ಸರಿ ಆ ಕಡೆ ಏನ್ರಿಪ್ಪ ಅಣ್ಣ, ಈಗ ಎಮ್ಮೆ ಬಿಡ್ಕೊಂಬಂದ್ರನ? ಹ್ಞೂ ರೀ ಕಾಕಾರ, ಈಗ ಎಮ್ಮೆ ಬಿಟ್ಕೊಂಬನ್ರಿ ನಾನು. ಅದು ಗಬ್ಬ ಐತಿ ಕಾಣಿಸ್ತತ್ರಿ, ಅದಕ್ಕೆ ಒಂದಿಟ್ಟು ಮೇಯ್ಸ್ಕೊಂಡು ಕಟ್ಟಿಸ್ಕೊಂಡು ಹೋದ್ರ ರಾತ್ರಿ ಹೋಗುವಾಗ ಅಂತೇಳಿ ಈ ಕಡೆ ಬನ್ರಿ ನಾನು. ಹಿಂಗೆ ಮೇಯ್ಸ್ಕೊಂತ ಮೇಯ್ಸ್ಕೊಂತ ಹೋಗ್ಕೊಂಡ್ರೆ ಅಲ್ಲೇ ಕಟ್ಟಿಸ್ಕೊಂಡು ಮನೆಗೆ ಹೋಗ್ಬಿಡ್ತಾನೆ ರೀ. ಅದಕ್ಕೆ ಲಘು ಹಿಂಡ್ಕೊಂಡು ನನ್ನ ಸೊಸಿ ಅದಕ್ಕೆ ಬನ್ನಿ ನೋಡ್ರಿ. ಚಲೋ ಆತ್ ಬಿಡ್ರಪ್ಪ. ಊಟ ರೀ, ಊಟ ಮಾಡ್ಕೊಂಡ ಬನ್ರಿ. ನಿಮ್ದು ಊಟ? ನಮ್ಮದು ಆಗೈತ್ರಿ ಪದ. ಹೊಂಟ ನಾನು ಮನೆಗೆ ಬಿಸಿಲು ಏನು ಸಾಕಟ್ಟು ದಗ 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 ಕಟ್ಟ್ಯಾತತಿ, ಹಂಗಾಗಿ ಜಳ ಆಗಿ ಅಂಗಿನ ಕಳೆದು ಹೋಗ್ತೇನೆ ರೀ ನಾನು. ಅದಕ್ಕೆ ಹೊಂಟೀನಿ ರೀ ಮನೆಗೆ. ಅದಕ್ಕೆ ನೀವು ಎಮ್ಮೆ ಬಂದು ನಮ್ಮ ಎಮ್ಮೆಗೆ ಸೇರ್ತ ಅವು ಕೂಡಿ ಮೇದ್ ಮೇದ್ ರೂಢ ಆಗೈತ್ರಲ್ಲ, ಹಂಗಾಗಿ ಅವಕ್ಕೆ ಈಗ ಕೂಡಿ ಇದನ್ನು ಮಾಡ್ಬೇಕನ್ನತ್ತಾರ ಅವು. ಎಷ್ಟು ಕೊಟ್ರಿ ಸೌಕರ್ಯ ಎಮ್ಮೆಗೆ ರೀ? ಇದ್ರಿ ಅದು ಆಚೆ ಕಡೆ ಎಮ್ಮೆಗೆ ರೀ ಐದು ಸಾವಿರ ರೀ, ಆಚೆ ಕಡೆ ಎಮ್ಮೆಗೆ ಆರು ಸಾವಿರ ರೂಪಾಯಿ ಐತ್ರಿ. ಅಯ್ಯೇ ಐದು ಸಾವಿರ ಆರು ಸಾವಿರ ಅನ್ರಿ, ಭಾಳ ಆತ್ರಿಪ್ಪ ಅನ್ನಾರ. ಏನು ಬಿಡ್ರಿ, ಏನು ಎಮ್ಮಿಗೆ ಇಷ್ಟು ರೇಟ್ ಅಂದ್ರೆ? ಹಾಂ, ಹಾಲು ಬರೋದು ಎಷ್ಟ, ಏನು ಏನು ತಾನ?
ಏನಪ್ಪ ಪರಕ ನಾನು ಬರಕ್ಕೆ ಹೇಳಿದಿಲ್ಲ ಅದ ಚಂಪೆ, ಅದು ನನ್ನ ಮಗಳು ಅದಾಳಲ್ಲೇ, ಆಕಿಗೆ ಒಂದು ಗಂಡ ನೋಡ್ಬಿಡ್ಲಿ ಆತ, ಆಕಿಗೆ ಒಂದು ಮದುವೆ ಆತ, ಇನ್ನು ಇಕ್ಕಿನ ಬಕ್ಕಿನ ಮಾಡಿ ತಾಟ ಮಾಡ್ಬೇಕಂತ. ಯವ್ವ ನಿನ್ನ ಮಗಳಿಗೆ ಮೊದಲು ಉದ್ದನ್ ಕೂಡ ಕೂದ್ಲ ಬಿಡಕ್ಕೆ ಹೇಳು. ಅಲ್ಲಿ ಉದ್ದನ್ ಕೂದ್ಲ ಉದ್ದನ್ ಕೂದ್ಲ ಅಂತ ನಿನ್ನೂ ಎಟ್ಟದಾಲೆ, ಮದುವೆಯಾಗಿ ಮೂರು ಮಕ್ಕಳಾದ್ರೂ ಇಟ್ಟಿಟ್ಟ ಕೂದ್ಲದಾವು. ಅಲ್ಲಿ ಮತ್ತು ನಿನ್ನೂ ಹಿಂಗದಾವು, ನನ್ನ ಮಗಳಿಗೆ ಹಿಂಗಂತೇಳಿ ಯಾರು ಇಟ್ಟ ಕೂದ್ಲಿದ್ದಾರ ಮಾಡ್ಕೋದಿಲ್ಲನ? ಯವ್ವ ಮಾಡ್ಕೊಳ್ಳೋ ಪ್ರಶ್ನೆ ಅಲ್ಲ ಯವ್ವ ಪರ್ವ. ನಾನು ಮೊದಲ ಮದುವೆಗ ಕೂದ್ಲ ಕುಂಡಿ ತಳಗಿದ್ದು ಯವ್ವ, ಬಳ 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 ಉದುರಿ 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 ತಲೆಯಾಗಿನ ಕೂದ್ಲ ಇಲ್ದಂಗ ಆತ. ಹಂಗಾಗಿ ತಲೆಯಾಗ ಕೂದ್ಲಿಲ್ಲ ಯವ್ವ. ಹಂಗಾಗಿ ನಾನು ಇನ್ನು ಏನು ಮಾಡ್ದಂತೆ ಹಿಂಗೆ ಗಂಡಸ್ರ ಗಟ್ಟೆ ಕಟಿಂಗ್ ಮಾಡ್ಸೇನೆ ಯವ್ವ. ನನಗೇನು ಆಟೇನ ತಲೆಯಾಗ ಚಂದಾಗೆ ಕೂದ್ಲ ಇಟ್ಕೊಂಡು ಇರೋದ್ಗೆ ಬಿಟ್ಟು ಇಂಥದ್ದು ಮಾಡ್ಕೊಳಕ ಹುಚ್ಕಿ ಚಿಡ್ದತಂದು. ಹೌದನಲ್ಲೇ, ಉದುರಿ ಉದುರಿ ಹೋದು ನಾನು ನಿನ್ನ ತಲೆಯಾಗಿನ ಕೂದ್ಲಿಲ್ಲ. ಹ್ಞೂ ನವ ಪಾರವ, ಎಲ್ಲ ತಲೆಯಾಗಿನ ಕೂದ್ಲೇನು ಬೀಳ್ಬೇಕಾಗಿ ಹೋದು. ಅದಕ್ಕೆ ನೀನು ಎಲ್ಲಿ ಸರಿ ಅಂತ ತಲೆ ಒಮ್ಮೆಲ್ಲ ತಿರುಪತಿ ಹೋಗಿ ಬೋರ್ಡ್ ಹೊಡಿಸ್ಕೊಂಬಂದು ನಾನು ತಿಳ್ಕೊಂಡೆ ಮಾಡಿ ಕ್ಯಾಸ್ ಎಲ್ಲ ಬೋರ್ಡ್ ಹೊಡಿಸಿ ತಲೆಗೆ ಯಾರು ಭೀ ಕಟ್ಕೊಂಡು ಹಿಂಗೆ ಕೂದ್ಲು ಬರ್ತಾನ. ಈಗ ಇಟ್ಟು ಬಂದ ನೋಡು, ಇನ್ನು ಯಾವಾಗ ಬಂದು ಉದ್ದ ಹತ್ತಾವೋ ಯಾರಿಗೆ ಗೊತ್ತಾವ, ಏನು ಬರುವಲ್ಲ ನಾ ಇದನ್ನ ಮಾಡುವಲ್ಲ. ಈಗೇನು ಉದ್ರ ಹೊಂಟಾವು. ಸೀಕಾಯಿ ಪುಡಿ ಹಚ್ಕೋತಾನ ಯವ್ವ, ಅರಳೆಣ್ಣೆ ಹಚ್ಕೋತಾನ ನೋಡು. ಇಟ್ಟು ಬಿಟ್ರೆ ಬ್ಯಾರೆ ಏನೂ ಇಲ್ಲ ಯವ್ವ. ಅರಳೆಣ್ಣೆ ಹಚ್ಕೊಂಡಿರ್ತಾನ ಅರ್ಧ ಎರಡು ಸಲ ಸೀಗೆಕಾಯಿ ಪುಡಿ ಹಚ್ಕೊಂಡು ಹದಿನೈದು ದಿನಕ್ಕೊಮ್ಮೆ ತಲೆ ತೊಗೊಂಡಿರ್ತಾನೆ. ಇಷ್ಟೆಲ್ಲ ಮಾಡ್ಕೊಂಡು ಹಿಂಗೈತೆ ನನ್ನ ಪರಿಸ್ಥಿತಿ, ಏನು ಮಾಡ್ತೀಯ ಹೇಳು? ಹಾಂ ಹಂಗಲ್ಲೇ ಅದ ಸೀಗೆಕಾಯಿ ಪುಡಿ ಹಚ್ಕೊಳ್ಳೋದ್ರಿಂದ ಒಳ್ಳೇದ ಬಾಕತೆ ನೋಡು. ಮತ್ತು ನಾನು ಅದನ್ನ ಹಚ್ಕೋತಾನ ನೋಡಿ, ನನ್ನ ತುರುಬ್ ಎಂತಾದಾಗೈತಿ. ಆದ್ರೆ ಕೂದ್ಲಟ ಕ್ಯಾನ್ಸದ ಅಟ್ಟ ನಾನು.
ಆದರೂ ಇವ ಈಗ ಕೂದಲು ವಿಷಯ ಬಂತು ನಿನ್ನ ಮಗಳದ ವಿಷಯ ತೆಗ್ಯಾನ, ಅದೆಲ್ಲ ಬಿಡು. ನೋಡುವ, ಆಕಿಗೆ ಕೂದಲ ಉದ್ದು ಬಿಟ್ಕೊನ್ ಒಂದಿಟ್ಟು ಉದ್ದು ಬಿಟ್ಕೊಂಡ್ಲಾದ್ರ ಒಂದೇ ತಿಂಗಳದಾಗ ನಾ ಗಂಡ ತೊಗೊಂಬರ್ತಾನ ನೋಡು. ಗಂಗಾವನ್ ಹಾಕ್ತಾನ ತಗೋ, ನೋಡ್ಬೇಕಾರ ಗಂಗಾವನ್ ಹಾಕ್ಲಿ ಅಣ್ಣಕ್ಕಿಗೆ. ಮುಂದಿನ ಗಂಡಸ್ರ ಗತೆ ಕಟ್ಟಿಂಗ್ ಅದಾವು, ಗಂಗಾವನ್ ಹಾಕ್ತಾವಂತ ನೋಡುವ. ಆಕಿಗೆ ಕೂದಲ ಉದ್ದು ಬಿಡೋಣ ನೋಡಿ, ಬೇಕಾರೆ ಶಿಸ್ತ ಎಣ್ಣೆ ಹಚ್ಚಿ ಎಲ್ಲ ಇದನ್ನ ಮಾಡು. ಒಂದೇ ತಿಂಗಳದಾಗ ಕೂದಲು ಉದ್ದು ಬರ್ತಾವ. ಅಟ್ಟ ಬಿಟ್ಕೊಂಡು ಬಿಟ್ಕೊಂತ ಜುಟ್ಲ ಹಾಕೊಂಡಂದ್ರೆ ಫಿಕ್ಸ್ ಆಗಿ ಬೇಕಾರೆ ಒಂದು ವರ್ಷ ಬಿಡೋರು. ಯಾಕೆ ಕೂದಲು ದುಃಖ ಬಂದ್ಮೇಲೆ ಮದುವೆ ಆಗೋರ ಹಂಗಂತೇನ್ಲಿ. ಅದೊಂದು ಹೆಣ್ಣು ಐತಿ ಪಡ್ಪಸಿ ಹೆಣ್ಣ, ನನ್ನ ಮಾತಾ ಕೇಳಲ್ಲ, ಏನು ಉದ್ಯವಾಗ ಬಿಡ್ಬೇಕ್ಲೆ ಅದು. ನೋಡುವ ಮತ್ತೆ ಏನು ಮಾಡ್ತಿ. ಆಕಿಗೆ ಕಲಾವತಿಗೆ ಗಂಡು ಹುಡುಕ್ಬೇಕಂದ್ರೆ ಮತ್ತೆ ಹಿಂಗೆ. ಆದರೂ ನೋಡೋಣ, ಒಂದು ಮನ್ತಾನ ಐತಿ. ಅಟ್ ಬಡವ್ರು ಅದಾರ ನೋಡು. ಈ ಶಾಂತಾನ ಕೊಟ್ಟ ಶ್ರೀಮಂತರ ಏನಿಲ್ಲ, ಇರಾಕ ಉಣ್ಣಾಕ ಅಷ್ಟ ವ್ಯವಸ್ಥೆ ಐತೆ ಅವ್ರದ್ದು. ಏನಂದ್ರೆ ಹುಡುಗ ಗುಂಡಿ ಕೆಲಸ ಮಾಡ್ತಾನೆ. ಹ್ಞೂ ಮತ್ತು ಆಮೇಲೆ ಒಂದು ಮನೆ ಐತಿ, ಮುಗೀತು. ಇದಿಷ್ಟ ನೋಡು. ಒಬ್ಬಾಕಿ ಅವ್ವ ಅದಾಳ, ಒಂದು ಹುಡುಗ, ಇಷ್ಟು ಬಿಟ್ಟು ಯಾರು ಇಲ್ಲ. ಮಾಡ್ಕೋತಾನಂದ್ರೆ ಮಾ ಇದನ್ನ ಹ್ಞೂ ಅಂತಾನೆ. ಯಾಕಂದ್ರೆ ಆಕಿನ ಒಪ್ಕೊಳ್ಳೋರು ಭಾಳ ಕಠಿಣ ಐತಿ. ಅದಕ್ಕೆ ಹೇಳಕತ್ತಾನ ಆಕಿಗೆ ಹಿಂದೆ ಮುಂದೆ ಅಡಿಗೆ ಪಡಿಗೆ ಏನು ಬರಲ್ಲ. ಆಕೆ ನಿಮ್ಮ ಶಾಂತನಂಗದು ಅಲ್ಲ, ಸಿಡಕ್ ಈಕಿ. ನಾ ಇಲ್ಲೇ ಮುಂದೆ ಹೇಳ್ತಾನವ. ಇಷ್ಟೈತಿ, ಒಪ್ಕೋದಾರ ಬೇಕಾದ್ರೆ ಕರ್ಕೊಂಡು ಬರ್ತಾನೋ ನೋಡಿ, ಏನು ವಿಚಾರ ಮಾಡ್ತಾರೆ ಮಾಡ್ರಿ. ಯವ್ವ, ಎಂತಂದ್ರೆ ಇರುವತ್ತು ದಾಟಿಸ್ಬಿಡು. ಆಕಿನ ಮನ್ಯಾಗ ಇಟ್ಕೊಂಡು ಕುಡ್ದು ನನಗೆ ನೀರಾಗೈತಿ. ಎಲ್ಲಿ ಮುಂದೆ ವಯಸ್ಸಾತಂದ್ರೆ ಏನು ಮಾಡೋದು? ಹಂಗಾಗಿ ಆ ತಗೋ, ನೀನು ನಾಳೆ ಮಂತನ ತೊಗೊಂಡು ಬಾ ನೋಡ್ರಿ. ಅದು ಮತ್ತೇನು ಮಾಡೋದೇನು ತೋರಿಸ್ ತಟ್ಟು ಮಾಡಿಬಿಟ್ನಿ ಅಂದ್ರತ್ತ ಮದುವೆ ಆಗಿ ಹೋಗುವತ್ತೆ ಯವ್ವ, ಅದನ್ನು ಹಿಡಿದು ಹೆಚ್ಚಾಗೈತಿ. ಆದರೂ ನಿನ್ನ ಮಗಳನ್ನ ನಾ ಒಂದ್ಸಲ ಹೊಲಕ್ಕೆ ಹೋದಾಗ ಒಬ್ಬನ ಜೊತೆ ನೋಡಿದಾನೆ ಯವ್ವ. ಹಿಂಗಾಗಿ ಆಕೆಗೆ ಗಂಡು ತೋರ್ಸಕ್ಕೆ ಅಂಜಿಕೆ ನನಗೆ. ಏನು ಹೇಳಕತ್ತಿಲ್ಲ ನೀ? ನೀನು ನೋಡಿದ್ಯಾ? ಎಲ್ಲಿ, ಯಾವಾಗ? ನನಗೂ ಗೊತ್ತಿಲ್ಲ ಅಲ್ಲಿದ. ಯವ್ವ, ಅದು ಹೇಳ್ಬಾರ್ದು, ಹೇಳಿ ನಿನ್ನ ಮಗಳನ್ನ ಬಡಿಸ್ಬಾರ್ದು ಅಂತ ಸುಮ್ಮದನ್. ಅಲ್ಲೇ ಮೊನ್ನೆ ನೀ ಗಂಡ ನೋಡಂದ್ಯಲ್ಲ, ಅವತ್ತು ದಾಟ್ ಹೊಂಟಿದ್ ನೀವು ಹೊಲಕ್ಕೆ. ಹೊಲಕ್ಕೆ ಹೋಗಾಗ ಯಾವಂದ ಜೊತೆ ಕಬ್ಬಿನ ಪಡ್ದಾಗಿಂದ ಬಂದ್ಲ ಯವ್ವ ಹೊರಗೆ. ಹಾಂ, ಏನು ನಿನ್ನ ಮಗಳು ಸುದ್ದ ಅದಾಳ ಯವ್ವ, ನಿನ್ನ ಮಗಳನ್ನ ಹದ್ ಬಸ್ನಾಗ ಇಟ್ಕೋ. ನಾ ಒಬ್ಬಾಕೆ ನೋಡಿಲ್ಲ ಯವ್ವ, ನನ್ನ ಜೊತೆ ಐದು ಮಂದಿ ಹೆಂಗಸರು ಇದ್ರು, ಅವರೆಲ್ಲ ನೋಡಿದಾರ ನಿನ್ನ ಮಗಳದೆಲ್ಲಾರ ಕಣ್ಣಾರ. ಏನೋ ಹುಡುಗನ ಮೈ ಮೇಲೆ ಹ್ಞೂ ಇದನ್ನ ಒಂದೈತೆ ಯವ್ವ ಬನೇನ. ಹ್ಞೂ ಒಂದು ಪ್ಯಾಂಟ್ ಹಾಕೊಂಡು ತೆಳಗ ಬನೇನ ಐತೆ ಬರಕ್ಕ. ಈಕೆ ನೋಡ್ರ ಏನದ ಬಿಳಿದೊಂದು ಅಂಗಿ, ಈಕಿ ತಲೆ ಕೂದಲ ಎಲ್ಲರಿಗೂ ಗೊತ್ತ ಊರ್ ಮಂದಿಗೆ. ಹೋಗಿದಾಳು ಕಬ್ಬಿನ ಪಡ್ದಾಗಿಂದ ಇಬ್ರು ಹೊರಗೆ ಬರಕತ್ತಾರೆ ಎದ್ದು ಎಲ್ಲರೂ ಹೊಲಕ್ಕೆ ಹೋಗೋ ಟೈಮ್ದಾಗ. ಏನು ಮಾಡ್ತಿ? ಹಿಂಗಾಗಿ ನಿನ್ನ ಮಗಳನ್ನ ಎಲ್ಲಾರು ನೋಡಿ ಚೀ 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 ತೂ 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 ಅಂದ್ರೆ ಈಗ ನಾಳೆ ಏನಾರ ಆಕಿ ಗಂಡ ತೋರ್ಸಿನಿ ಅಂದ್ರೆ ನನ್ನ ತಲೆ ಮೇಲೆ ತರ ಯವ್ವ. ಅದಕ್ಕೆ ಯವ್ವ ಪಾರವ್ವ, ನನಗೆ ಆಕೆಗೆ ನೀ ಹೇಳಾತಿದ್ಯಲ್ಲ, ಹಿಂಗಾಗಿ ನನಗೆ ಏನು ಮಾಡ್ಬೇಕನ್ನೋದು ಗೊತ್ತಾಗ್ಲಿಲ್ಲ. ಆದ್ರೂ ನಿಮ್ಮ ಶಾಂತಾನಂಗದು ಅಲ್ಲವ ಆಕಿ ನಿನ್ನ ಮಗಳು ರೀತಿ ಬಿಟ್ಟು ಮನಿ ಮಾನ ಮರ್ಯಾದೆ ತೆಗ್ಯಾಕ ನಿಂತತಿ ಅನ್ನಿದು. ಅದಕ್ಕೆ ನನಗೆ ಅದನ್ನ ಗಂಡ ತೋರ್ಸುದಂದ ಮೈ ಜುಮ್ ಅಂತತ್ ನೋಡುವ. ಈಗ ಹೇಳತನ ಏನು ಬೇಕಾದ ಅನ್ಕೊನಿ. ಏನು ಹೇಳಾಕತ್ತೀನಿ ನಿಜಾನ? ಊರನ್ನವರೆಲ್ಲ ನೋಡ್ರ? ಹ್ಞೂ ಯವ್ವ, ನನ್ನಂತ ನನ್ನ ಜೋಡಿ ನಾನೊಬ್ಬಾಕಿ, ಜಯವ್ವ, ವಿಮಲವ್ವ, ಆಮೇಲೆ ಚಂಪವ್ವ, ಆಮೇಲೆ ಚಂಪು ಅಂತ ನೋಡಿ ನಾನು ಚಂಪು, ಆಮೇಲೆ ಜಲಜಿ, ಆಮೇಲೆ ಗೌರಿ. ಹ್ಞೂ ಇಷ್ಟು ಜನ ಇದ್ದು ನೋಡಿಯವ್ವ ನಾವು. ಹ್ಞೂ ಅಟ್ರು ಕೂಡ ಹೊಲಕ್ಕೆ ಹೊಂಟೇವಿ. ಮತ್ತೇನೈತಿ ಬರೋದು ನೋಡಿ. ಚೀ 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 ಏನು ಪಾರವನ ಮಗಳ ಅಂತಂದ್ರೆ ಯವ್ವ, ನಿನ್ನ ಮಗಳಿಗೆ ಬುದ್ಧಿ ರೀತಿ ಹೇಳು, ಮಾನ ಮರ್ಯಾದೆ ತೆಗೆದಕ್ಕಿಂತ ನಾ ಹೇಳಿದಲ್ಲ ಮಂತಾನ, ಅದು ಇಲ್ಲಿದಲ್ಲ, ಆ ಕಡೆ ದೂರ ಐತೆ ಮಹಾರಾಷ್ಟ್ರ, ಆ ಕಡೆ ಹೋಗಿ ಮಾಡಿಕೊಟ್ಟು ಬಂದ್ಬಿಡೋನು ಗೊತ್ತು ಆಗುಲ್ಲ. ಅವರು ಇತ್ತು ಬರೋದಿಲ್ಲ, ಇಕ್ಕಿ ಹತ್ತು ಇತ್ತು ಬರೋದಿಲ್ಲ. ಹಂಗಾಕತ್ ನೋಡು. ಮಾಡಿಕೊಟ್ಟು ಬರೋಣಂದ್ರೆ ಹ್ಞೂ ಅನ್ನ ಬೇಕಾದ್ರೆ ಚಲೋ ಐತಿ. ಅವ್ರು ಏನಿಲ್ಲ ಅಂದ್ರೂ ಅವರು ಜಾತಟ ಬೇರೆ ಐತಿ, ಒಂದು ಮೂವತ್ತು ಸಾವಿರ ರೂಪಾಯಿ ಕೊಡ್ತಾರಂತ ನೋಡು. ಮಾಡ್ತಾನಂದ್ರೆ ಬೇಕಾರೆ ಹ್ಞೂ ಅಂತಾನ. ನಿಮ್ಗೂ ಒಂದು ಕೈಯಾಗ ರೊಕ್ಕ ಆಕಾವ, ಏನು ಕೊಡ್ಬೇಕಾಗಿಲ್ಲ ಬಿಡ್ಬೇಕಾಗಿಲ್ಲ, ಹುಡುಗಿ ನಟ ಕೊಡ್ದೆ. ಹಂಗಂತ ಎಲ್ಲಿ ಆ ತಗೊಲಿ, ಈಕಿ ನಮ್ಮ ಮನೆ ಮಾನ ಮರ್ಯಾದೆ ತೆಗಿದಕ್ಕಿಂತ ಆಟ ಮಾಡಿಬಿಡು ಚಲೋ. ಹ್ಮ್, ನಾಳೆನ ಕರ್ಕೊಂಬಂದ್ಬಿಡ್ಲೆ ನೀ? ನಾಳೆ ಕರ್ಕೊಂಬಂದ್ಬಿಡ್ಲೆ. ಯಾವಾಗ? ಯಾಕ ಯವ್ವ?